ಎಲ್ಲಿವರೆಗೆ ದುಡ್ಡು ಕೊಟ್ಟು ಓಟ್ ಹಾಕಿಸ್ಕೊಳ್ಳೋರು, ದುಡ್ಡು ಕೊಟ್ಟು ಓಟ್ ಹಾಕಿರ್ತಾರೆ ಅಲ್ಲಿ ಮಟ್ಟ ನೀವೇನು ಕೇಳಂಗಿಲ್ಲ. ನನ್ನ ವೈಯಕ್ತಿಕ ಅಭಿಪ್ರಾಯ. ಪ್ರಜಾಪ್ರಭುತ್ವ ನಾಮಕೆ ವ್ಯವಸ್ಥೆ. ನೀವು ದುಡ್ಡು ಕೊಟ್ಟು ಓಟ, ಈಗ ನಾ ಅದೀನಿ, ನಮ್ಮಲ್ಲಿ ಶರ್ಟ್ ಹಿಡಿದು ಕೇಳ್ತಾರೆ ಟೀಚರ್ಸು, ಈಗ ನಿಮ್ಮಲ್ಲೇ ಕೇಳ್ತಾರೆ. ನಾವು ಯಾವ ಕಡೆ 10 ಪೈಸೆ ಮುಟ್ಟಂಗಿಲ್ಲ, 10 ಪೈಸೆ ಮಾಡೋಂಗಿಲ್ಲ, ಕೆಲಸ ಮಾಡ್ತೀವಿ. ಅದಕ್ಕೆ ನಮಗೆ ಶರ್ಟ್ ಹಿಡಿದು ಕೇಳುವಂಥ ಅಧಿಕಾರ ಇರ್ತದೆ. ಇಲ್ಲೇ ಒಂದು ಉದಾಹರಣೆ ಹೇಳ್ತೀನಿ. ನೀವು ನಿಮ್ಮ ಇದ್ರದ್ದು ಒಬ್ಬ ಶಾಸಕರು ಒಬ್ಬರು ಬಂದರು, ಯಾಕೋ ಮಾಸ್ತರ ನೀನು ನನಗೆ ಹಂಗೆ ಓಟ್ ಹಾಕಿನ 10,000 ರೂಪಾಯಿ ತೊಗೊಂಡಿಲ್ಲ, ನಡಿಯೋ ಕಡೆ ಅಂದ್ಬಿಟ್ಟು ಸುಮ್ಮನೆ ಆರಿಸಿ ಬಂದು ಕಳಿಸಿರ್ತಾರಲ್ಲ, ಇವ್ರು ಯಾಕೆ ಕೇಳೋದಿಲ್ಲ? ಈಗ ಓಟ್ ಹಾಕಿ ಆರಿಸಿ ಕಳಿಸಿರ್ತಾರಲ್ಲ, ನಮ್ಮೂರಿಗೆ ರಸ್ತೆ ಆಗಿಲ್ಲ, ನಮ್ಮೂರಿಗೆ ಕುಡಿಯೋಕೆ ನೀರಿಲ್ಲ, ಈಗ ಐತಿ, ಈಗ ಕೆಲವು ಈಗೆಲ್ಲ ಅತಿವೃಷ್ಟಿ ಅನಾವೃಷ್ಟಿ ಇವೆಲ್ಲ ಹಾಕಿದ್ದೀನಿ. ಕೇಳಿ ಅದಕ್ಕೊಂದು ತಾರ್ಕಿಕ ಎಂಡಕ್ಕೆ ಒಯ್ಯಂಗಿಲ್ಲ. ಎಲ್ಲಿವರೆಗೆ ದುಡ್ಡು ಕೊಟ್ಟು ಓಟ್ ಹಾಕಿಸ್ಕೊಳ್ಳೋರು, ದುಡ್ಡು ಕೊಟ್ಟು ಓಟ್ ಹಾಕಿರ್ತಾರೆ ಅಲ್ಲಿ ಮಟ್ಟ ನೀವೇನು ಕೇಳಂಗಿಲ್ಲ. ನನ್ನ ವೈಯಕ್ತಿಕ ಅಭಿಪ್ರಾಯ. ಪ್ರಜಾಪ್ರಭುತ್ವ ನಾಮಕೆ ವ್ಯವಸ್ಥೆ.
ಆಗ್ತಿರೋದೆಲ್ಲ ಸರಿ ಇದೆಯಾ ಅಂತ ಎಲ್ಲರಿಗೂ ಅನ್ನಿಸ್ತಾ ಇದೆ ಇವಾಗ ಸರಿ ಇಲ್ಲ ಅಂತ. ಕೆಲವು ಈ ಥರ ಆದಾಗ ನಮಗೂ ಅರ್ಥ ಆಗುತ್ತೆ, ಬರೀ ಹಣ ಕಾಸು ಎಂಡ ಅದಕ್ಕೋಸ್ಕರ ವೋಟ್ ಮಾರ್ಕೊಂಡಾಗ ಏನು ಪರಿಸ್ಥಿತಿ ಆಗುತ್ತೆ. ಆಮೇಲೆ ಕಣ್ಣಾರೆ ನೋಡಿದ್ವಲ್ಲ ನಾವು, ಒಂದು 50 ಕೋಟಿ 100 ಕೋಟಿ ಒಂದು MLA ಸೀಟ್ಗೆ ಅಂದಾಗ ನೀವು ಇಸ್ಕೊಂಡಿರೋ ದುಡ್ಡೆಷ್ಟು, ಅಲ್ಲಿ ಮಾರಾಟ ಆಗ್ತಿರೋ ದುಡ್ಡೆಷ್ಟು ಅಂತ ಗೊತ್ತಾಗುತ್ತಲ್ವ ಜನಕ್ಕೆ. ನೀವು 2,000 3,000 ವೋಟ್ ಮಾರ್ಕೊಂಡ್ಬಿಟ್ಟು ಅದ್ರ ವ್ಯಾಲ್ಯೂನೇ ಬೇರೆ ಇರುತ್ತೆ. ಅಷ್ಟು ಕೋಟಿ ದುಡ್ಡು ನಿಮಗೇ ಬರಬೇಕು, ಅದು ನಿಮ್ಮ ಮಕ್ಳಿಗೆ ಬರಬೇಕು, ಹೆಲ್ತ್ಗೋಸ್ಕರ ಬರಬೇಕು ಆ ದುಡ್ಡೆಲ್ಲ. ಅದು ಬರುವಂಥ ಪರಿಸ್ಥಿತಿ ಆದಾಗ ಅದಕ್ಕೆ ಪ್ರಜೆಗಳೇ ಬುದ್ಧಿವಂತರಾಗಬೇಕಷ್ಟೇ ಇಲ್ಲಿ. ಸೊ ನಾನು ಅದಕ್ಕೋಸ್ಕರ ಒಂದು ವೇದಿಕೆ ಮಾಡಿರೋದಿಲ್ಲಿ, ನಾನು ಯಾರಿಗೆ ಎಗನೆಸ್ಟ್ ಆಗಿ ಮಾಡಿಲ್ಲ, ಇದು ಪ್ರಜೆಗಳಿಗೊಂದು ವೇದಿಕೆ. ನಿಮ್ಮಲ್ಲಿರೋರು ಯಾರು ಬೇಕಾದ್ರೆ ಬನ್ನಿ ಅಂತ ನಾನು ಅದಕ್ಕೆ ಅವತ್ತಿಂದನೂ ಹೇಳ್ತಾ ಇರೋದು. ಪ್ರತಿ ಸತಿ ಏನಂದ್ರೆ ನಾನು ಏನು ಮಾಡ್ತೀನಿ, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ. ನಾವಿಲ್ಲಿ ಕೇಳ್ತಿರೋದು ಹೇಗೆ ಮಾಡ್ತೀಯಾ ಅಂತ. ಹೇಗೆ ಮಾಡ್ತೀರಾ ಅಂತ ಬಂದಾಗ ಇದಿಷ್ಟು ಬರುತ್ತೆ. ಅವ್ರು ಹೇಗೆ ಅಲ್ಲಿ ಜನಸಂಪರ್ಕ ಫಸ್ಟ್ ಬೆಳೆಸ್ತಾರೆ, ಜನರಿಂದ ಫೀಡ್ಬ್ಯಾಕ್ ಹೆಂಗೆ ತಗೊಂತಾರೆ, ಇದನ್ನ ತಗೊಂಡೋಗಿ ಅಡ್ಮಿನಿಸ್ಟ್ರೇಷನ್ ಹೆಂಗೆ ಇಡ್ತಾರೆ, ಅದ್ರದ್ದು ರಿಪೋರ್ಟ್ ಹೆಂಗೆ ಕೊಡ್ತಾರೆ, ಈ ಒಂದು ಪ್ರೊಸೀಜರ್ ಇದೆ. ಸೊ ಆ ಥರ ಕೆಲಸ ಮಾಡಬೇಕು ಅಂತ ಹೇಳ್ತಾ ಇರೋದು. ಇಲ್ಲಿ ಪ್ರಜಾಕೀಯ ಮಾಡ್ತಿರೋದೇ because ರಾಜಕೀಯನೇ ಮೇನ್ ಕಾರಣ ಇಲ್ಲಿ. ಸೊ ಯಾವಾಗ ಹೆಡ್ ಸರಿ ಇರಲ್ಲ, ಟೋಟಲ್ ಬಾಡಿನೇ ಸರಿ ಇರಲ್ಲ, ಹೆಡ್ ಆಫೀಸೇ ಪ್ರಾಬ್ಲಮ್ ಇಲ್ಲಿ. ನಮ್ಮ ಈ ಮೇನ್ ಸ್ಟ್ರಕ್ಚರೇ ಪ್ರಾಬ್ಲಮ್ ಇರೋದ್ರಿಂದನೇ ಇಷ್ಟೆಲ್ಲ ಆಗಿದೆ. ಇವಾಗ ನೋಡಿ, ನಿಮ್ಗೆಲ್ಲರಿಗೂ ಗೊತ್ತಿದೆ ಇದು. ಯಾಕಂದ್ರೆ ಹಣ ಖರ್ಚು ಮಾಡಿ ಎಲೆಕ್ಷನ್ ಗೆಲ್ಲೋದು ತಪ್ಪು, ಆದ್ರೂ ಕರೆಕ್ಟ್ ಅಂತ ಒಪ್ಕೊಂಡಿದೀವಿ ನಾವು. ಜಾತಿ ಧರ್ಮಗಳ ಬಗ್ಗೆ ಮಾತಾಡೋದು ತಪ್ಪು, ಅದು ಸಂಬಂಧ ಇಲ್ಲ ಅವ್ರಿಗೆ, ಆದ್ರೂ ಒಪ್ಕೊಂಡಿದೀವಿ ನಾವು. ಸೊ ದೊಡ್ಡ ದೊಡ್ಡ ವ್ಯಕ್ತಿಗಳು, ಫೇಮಸ್ ವ್ಯಕ್ತಿಗಳು ಮಾತ್ರ ಬರಬೇಕು ಅನ್ನೋದನ್ನ ನಾವು ಅದನ್ನು ಒಪ್ಕೊಂಡಿದೀವಿ. ದೊಡ್ಡ ವ್ಯಕ್ತಿ, ಫೇಮಸ್ ವ್ಯಕ್ತಿ ಅನ್ನೋದಕ್ಕಿಂತ ಅವ್ನು ಕೆಲಸ ಮಾಡ್ತಾನೆ, ಅವನು ಯಾವ ಥರ ಕೆಲಸ ಮಾಡ್ತಾನೆ. ಇವಾಗ ನನ್ನ ಪ್ರಕಾರ ಅವ್ನ ಫೆಸಿಲಿಟಿನೇ ತೊಗೊಳಂಗಿಲ್ಲ. ಇವಾಗ ಬಸ್ಸಲ್ಲಿ ಓಡಾಡಿ ಕೆಲಸ ಮಾಡೋಕೆ ಅನ್ಕೊಳ್ಳಿ, ಯಾರಿಗಾರ ಸಾಧ್ಯನಾ ಅದು? ಬೇರೆಯವ್ರಿಗೆ ಬರೋದೇ ಇಲ್ಲ ಅಂತವ್ರು ನಮ್ಮ ಹತ್ರ. ಯಾಕಂದ್ರೆ ನೀವು ಜನಸಂಪರ್ಕ ಅಂದರೆ ಬಸ್ಸಲ್ಲಿ ಓಡೋದು ಒಂದು ಸಂಪರ್ಕನೇ ಆಗುತ್ತೆ. ಗೌರ್ಮೆಂಟ್ ಬಸ್ಸಲ್ಲಿ ಓಡಾಡಬೇಕು, ಅವ್ನು ಯಾವುದೋ ಹಳ್ಳಿಲಿ ಇಳಿಬೇಕು, ಅಲ್ಲಿಂದ ಅವ್ನು ಯಾವುದೋ ಹಳ್ಳಿಗೆ ಹೋಗ್ಬೇಕು ಅಂದರೆ ಕಾರಲ್ಲಿ ಜೊಯ್ಯಿ ಅಂತ ಹೋಗ್ಬಿಟ್ಟು ಅಲ್ಲಿ ನಿಂತ್ಕೊಂಡು ಒಂದಷ್ಟು ಜನ ನಾನು ಜನಗಳು ಭೇಟಿ ಮಾಡಿಬಿಟ್ಟೆ ಅನ್ನೋದಲ್ಲ ಅದು. ನಿಜವಾದ ಈ ಥರ ಹೋದಾಗ ನಿಜವಾದ ಜನ ಏನು ಕಷ್ಟಪಡ್ತೀನಿ ಅಂತ ಗೊತ್ತಾದಾಗಲೇ ಅವನು ಅದಕ್ಕೆ ಸೊಲ್ಯೂಷನ್ ಹುಡುಕ್ತಾನೆ, ಅದ್ರ ಬಗ್ಗೆ ಮಾತಾಡ್ತಾನೆ. ಇಲ್ಲಿ ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಸರಿ ಇಲ್ಲ, ಇಲ್ಲಿ ನೀರಿಲ್ಲ, ಇಲ್ಲಿ ರಸ್ತೆ ಇಲ್ಲ ಅಂತ ಮಾತಾಡಬೇಕು ಅಂದ್ರೆ ಅವನಿಗೆ ಸಂಪೂರ್ಣ ನಾವು ಅದನ್ನ ಮಾಡ್ತಾ ಇದೀವಿ ಅಷ್ಟೇ. ಒಂದಂತೂ ನೀವು ಇಡೀ ಇಂಡಿಯಾಗೆ ಸಾರ್ ಹೇಳ್ತೀರಾ, ಯಾಕಂದ್ರೆ ನೀವೇ ಅದನ್ನ ಗೆಲ್ಲಿಸ್ತೀರಾ, ನೀವೇ ಅದಕ್ಕೆ ಪ್ರಚಾರ ಕೊಡ್ತೀರಾ, ನನಗೆ ಆ ನಂಬಿಕೆ ಇದೆ. ದುಡ್ಡಿಲ್ಲದೆ ರಾಜಕಾರಣ ಮಾಡ್ಬೋದು ಅನ್ನೋದು ನೀವು ತೋರಿಸ್ತೀರಾ, ಅದು ಪ್ರಜಾಕಾರಣ ಆಗುತ್ತೆ, ಖಂಡಿತ ಆಗುತ್ತೆ. ಪ್ರಜೆಗಳ ಕೈಲಿ ಕೀ ಇರೋದೇ ಪ್ರಜಾಕೀಯ.
ಪ್ರಜೆಗಳಿಂದ ಪ್ರಜಾಕೀಯ, ಪ್ರಜೆಗಳಿಗಾಗಿ ಪ್ರಜಾಕೀಯ, ಪ್ರಜೆಗಳಿಗೋಸ್ಕರ ಪ್ರಜಾಕೀಯ, ಮಟ್ಟ ಹಾಕಲು ರಾಜಕೀಯ. ನಮ್ಮಿಂದ ನಮಗಾಗಿ ಗೋಸ್ಕರ ಇಂದು ಬಂದಿದೆ ಪ್ರಜಾಕೀಯ, ಪ್ರಜಾಕೀಯ, ಪ್ರಜಾಕೀಯ.